ಮಂಜು, ಯಾಕೆ ಈ ಥರ ಆಗಿ? ಒಂದು 10 ಸಾರಿ ಫೋನ್ ಮಾಡಿ ಬಾ ಬಾ ಇಲ್ಲಿ ಮೀಟ್ ಆಗೋಣ ಬಾ, ಜಲ್ದಿ ಬಾ, ನಿನ್ನ ಜೊತೆ ಮಾತಾಡ್ಬೇಕಂತ ಹೇಳಿ. ಈಗ ನೋಡಿದ್ರೆ ಒಂಥರ ಮಾರಿ ಮಾಡ್ಕೊಂಡು ಕುತ್ಕೊಂಡು ಏನಾಯ್ತು ಹೇಳ.
ವೀಣಾ ನೋಡಿಲ್ಲ ನಮ್ಮ ಮನೆಗೆ ಹೆಂಗೆ ನಡ್ದೈತೆ ಅನ್ನೋದು. ಹಾಂ, ನನ್ನ ಮನಸ್ಸಿಗೆ ಭಾಳ ಬೇಸರ ಆಕತೈತಿ. ಈ ಕಡೆ ನಮ್ಮ ಅವ್ವನ್ ನೋಡ್ಲಾ, ಈ ಕಡೆ ನಮ್ಮ ಅಪ್ಪನ ನೋಡ್ಲಾ, ಇಲ್ಲ ಅವ್ರು ಬಂದಾರಲ್ಲ ಚೈತ್ರ ಅವ್ರನ್ನ ಕೇಳಬೇಕಾ, ಅವ್ರ ಮಾತು ಕೇಳಬೇಕಾ? ನನಗೆ ಏನು ಎಲ್ಲ ಕನ್ಫ್ಯೂಷನ್ ಆಗ್ತಿದೆ ವೀಣಾ. ಏನು ಮಾಡಲಿ ನನಗೊಂದು ಗೊತ್ತಾಗ್ತಿಲ್ಲ. ನಮ್ಮ ಅವ್ವ ನೋಡಿದ್ರೆ ನೋಡು ಈಕಿನ ನನಗೆ ಹೊಡೆಸ್ತಾಳ ಅಂತಾರ. ಈ ಚೈತ್ರ ಅವ್ರು ಹಂಗೆ ಮಾಡೋದು ತಪ್ಪಲ್ಲ ವೀಣಾ. ಹಾಂ, ಎದಕ್ಕೆ ನಮ್ಮ ಅವ್ಗ ಇಲ್ಲಿದ್ದು ಸಲ್ಲದ್ದು ಎಲ್ಲ ನಮ್ಮ ಅಪ್ಪಗೆ ಹೇಳಿ ನಮ್ಮ ಅವ್ಗ ಹೊಡೆಸ್ಬೇಕು ಹೇಳಿ ನೋಡೋಣ. ಹಾಂ, ಮನ್ಸಿಗೆ ನೋವು ಆಗುತ್ತಿಲ್ಲ ನನಗೂ.
ಮಂಜು, ನೀನು ಎಲ್ಲನೂ ವಿಚಾರ ಮಾಡು. ಈಗ ನಿಮ್ಮ ಅವ್ವರ್ದು ತಪ್ಪಿರ್ಬೋದು, ಇಲ್ಲ ಚೈತ್ರ ಅವ್ರದ್ದು ತಪ್ಪಿರ್ಬೋದು. ಚೈತ್ರ ಅವರು ಆ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವರು ಎಜುಕೇಟೆಡ್. ಹಂಗೆ ಹೆಂಗೆ ನಿಮ್ಮ ಅವ್ವರ ಮೇಲೆ ಎತ್ತು ಕಟ್ಟಿ ಸುಳ್ಳು ಸುಳ್ಳೆ ಹೇಳಿ ಹೆಂಗೆ ಹೊಡೆಸ್ತಾರೆ ಹೇಳು? ಹಂಗೆ ಹೊಡ್ಸಂಗಿತ್ತಂದ್ರೆ ಅವರು ಖುಷಿಯಾಗಿ ನಿಮ್ಮ ಅಪ್ಪನ ಕರ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಇರ್ತಿದ್ರು. ಅವ್ರು ಹಂಗೆ ಮಾಡಕತ್ತಿಲ್ಲ, ಸುಮ್ಮನೆ ಮನ್ಯಾಗ ಇರ್ತಾರ. ಸ್ವಲ್ಪ ಅರ್ಥ ಮಾಡ್ಕೋ. ಹಾಂ, ಊಟ ಸೇಕ್ ಮಾಡಂಗಿಲ್ಲ, ನಿಮ್ಮ ಅವ್ವರು ಮಾಡೋ ತನೂ ಊಟ ಮಾಡಂಗಿಲ್ಲ ಅಂತ. ಹಾಂ, ನೀನು ಸ್ವಲ್ಪ ಅರ್ಥ ಮಾಡ್ಕೋ ಮಂಜು. ನೀನು ದೊಡ್ಡವದಿ, ನೀನು ತಿಳುವಳಿಕೆ ಇದ್ದವದಿ, ನೀನು ವಿಚಾರ ಮಾಡು. ನಿಮ್ಮ ಅವ್ವರ ತಪ್ಪ ಇಲ್ಲ ಚೈತ್ರ ಅವ್ರ ತಪ್ಪ ಅನ್ನೋದು ವಿಚಾರ ಮಾಡು. ಸುಮ್ಮನೆ ನೀನೇ ಮನಸ್ಸಿಗೆ ಬೇಸರ ಮಾಡ್ಕೊಂಡು ಇಷ್ಟು ದೂರ ಬಂದು ಕುಂದ್ರುದು ಅದು ತಪ್ಪು. ಮೊದಲು ನಿಮ್ಮ ಅಪ್ಪರ ಜೊತೆ ಮಾತಾಡು. ನೀನು ಮನ್ಯಾಗ ಅಬ್ಸರ್ವ್ ಮಾಡು, ಯಾರ್ದು ಕರೆಕ್ಟು ಯಾರು ತಪ್ಪು ಅನ್ನೋದು ಅಬ್ಸರ್ವ್ ಮಾಡಿ ಆಮೇಲೆ ನೀನು ಇವ್ರದ್ದು ತಪ್ಪು ಇವ್ರ ತಪ್ಪು ಅಂತ ಮಾತಾಡು. ಸುಮ್ಮನೆ ಆ ಚೈತ್ರ ಅವ್ರಿಗೆ ಬೈದ್ರ ಅದು ನನಗೇನು ಸರಿ ಅನ್ಸ್ಲಿಲ್ಲ. ಸುಮ್ಮನೆ ಹಿಂದಾಡೆ ಮಾಟ ಮಾಡ್ಸ್ಯಾರ ಅವರು, ಹಂಗ ಹಿಂಗ ಅಂತೇಳಿ ಜೋರಾಗ ಕೂಗಾಡೋದು, ಹೊರಗೆ ನಿಂತು ಅಳೋದು ಕರೆಯೋದು, ಇದು ಚಂದ ಅನ್ಸುತ್ತೆ ಮಂಜು? ನೋಡೋಣ. ಅವರು ಚೈತ್ರ ಸಲಿಕಂತರು, ಅವ್ರು ಹೆಂಗೆ ಇಂಥದ್ದೆಲ್ಲ ಮಾಟ ಮಂತ್ರ ಅವ್ರಿಗೆ ಗೊತ್ತಿಲ್ಲ. ಪಾಪ ಇಷ್ಟು ದಿನ ಒಬ್ಬರೇ ಇದ್ದವರು, ಈಗೇನೋ ಅಕ್ಕ ತಾಯಿ ಎಲ್ಲ ಸಿಕ್ಕಾರಂತಂದು ಇದ್ರೊಳಗೆ ಅದಾರ. ಅದು ಹೆಂಗೆ ಮಾಡಿಸ್ತಾರ ಮಂಜು? ನೀನು ಸ್ವಲ್ಪ ವಿಚಾರ ಮಾಡಿ ನೋಡೋಣ.
ನನಗೂ ಹಂಗ ಅನ್ಸುತ್ತೆ, ಆ ಚೈತ್ರ ಅವ್ರದ್ದೇನೋ ತಪ್ಪಿಲ್ಲ ಅಂತ ಅನ್ಸುತ್ತೆ. ಆದ್ರೆ ನಮ್ಮ ಅವ್ವ ಹೇಳೋದು ಕೇಳಿದ್ರೆ ತಪ್ಪಿರ್ಬೇಕಲ್ಲ ಅಂತ ಒಮ್ಮೆ ಅನ್ಸುತ್ತೆ ನನ್ಗೆ. ಹಂಗಾಗಿ ಸುಮ್ಮ ಹೊರಗೆ ಬಂದ್ಬಿಟ್ಟೆ. ಏನು ಮಾಡಬೇಕು ವೀಣಾ, ನನಗೆ ಏನು ತಿಳಿಯಕತ್ತಿಲ್ಲ. ಮನೆಗೆ ಹೋಗಕ್ಕೆ ಒಲ್ಲೆ ಅನ್ಸಿಬಿಟ್ಟೈತೆ ನನಗೆ. ಅದಕ್ಕೆ ಇಲ್ಲಿ ಬಂದು ಅದಿ ನೋಡು, ಇಲ್ಲೇ ಇದ್ರಾಗ ಅದಿ ನಾನು. ನನಗೆ ಹೋಗಕ್ಕೆ ಒಲ್ಲೆ ಅನ್ಸಿಬಿಟ್ಟೈತಿ, ಮನೆಗೆ ಹೋಗಂಗಿಲ್ಲ ನಾನು.
ನೋಡು, ಮೊದಲು ಮನೆಗೆ ನಡಿ. ಇಲ್ಲಿದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಏನು ನೀ ಇಲ್ಲಿ ಕುಂತಿ ಅಂದ್ರೆ ಅಲ್ಲಿ ಯಾರ್ದು ಸರಿ ಯಾರು ತಪ್ಪ ಅನ್ನೋದು ನಿನಗೆ ಗೊತ್ತಾಗುತ್ತಾನೆ? ಚೈತ್ರ ಅವ್ರ ತಪ್ಪ ಇಲ್ಲ ನಿಮ್ಮವ್ರ ತಪ್ಪ ಅನ್ನೋದು ಗೊತ್ತಾಗುತ್ತೆ ನಿನಗೆ? ಮತ್ತೆ ಇನ್ನೊಂದು ಸುಳ್ಳು ಹೇಳ್ತಾಳೆ ನಿಮ್ಮವ್ರ, ನನಗೆ ಕುತ್ತಿಗೆ ಸಾಕ್ ಬಂದಿಲ್ಲಪ್ಪ ಎದಿ ಮ್ಯಾಗ ಕುಂತ ನೋಡ ಹಿಂಗೆ ಮಾಡ್ತಾಳ ಅಂತ ಹೇಳ್ತಾರೆ. ಆಮೇಲೆ ಅದೇ ಅದಕ್ಕೆ ಚೈತ್ರನ ತಪ್ಪಂತಿ ನೀನು. ಅದಕ್ಕೆ ನೀನು ಮನ್ಯಾಗಿರು, ನಿಮ್ಮ ಅಪ್ಪನ ಜೊತೆನೂ ಮಾತಾಡು. ಮಾತಾಡಿ ಯಾರು ತಪ್ಪು ಯಾರು ಸರಿ ಅನ್ನೋದು ಕಂಡುಹಿಡಿ. ಇಲ್ಲಿ ಇದ್ದು ಹುಚ್ಚರ ಥರ ರೊಕ್ಕ ಕೊಟ್ಕೊಂಡು ಇಲ್ಲಿ ಅದೇನು ಗುಡ್ಸಲ್ ಥರ ಐತಿ, ಅದಕ್ಕೆ ರೊಕ್ಕ ಕೊಡದಾ ನೀನು? ಇದು ಚಲೋ ಅನ್ಸತ್ತನ? ಬೇಡ ನಡಿ, ಮಂದಿ ಏನಾರು ತಿಳ್ಕೊಂತಾರ, ನಡಿ ಹೋಗೋಣ. ಮೊದ್ಲು ನನ್ನ ಮೂಡ ಅಪ್ಸೆಟ್ ಮಾಡಿದ್ ನೋಡಿ ನೀನು. ನೀ ಬಾ ಅಂತ ಫೋನ್ ಮಾಡೋಣ, ನನಗೆ ಎಷ್ಟು ಖುಷಿ ಆತು. 3 ದಿನ ಇದ್ದಿದ್ದಿಲ್ಲ, ಅದಕ್ಕೆ ಬಾ ಅಂತ ಹೇಳಿ ಫೋನ್ ಮಾಡತ್ತಾನ ಅಂತಂದು ಓಡ್ಕೊಂಡು ಬಂದೆ. ನೀ ನೋಡಿದ್ರೆ ಮಕ್ಕ ಜೋತ್ ಬಿಡ್ಕೊಂಡ್ ಕುಂತಿ. ನಗು ಸ್ವಲ್ಪ ಮಂಜು.
ಏನು ನಗುದೋ ಏನೋ, ನನಗಂತೂ ಬೇಜಾರಾಗ್ಬಿಟ್ಟೈತೆ ವೀಣಾ. ನನಗೆ ತುಂಬ ಅಂದರೆ ತುಂಬ ಬೇಜಾರಾಗೈತಿ.
ಮಂಜು, ನನ್ನ ಸಂಬಂಧ ನಕ್ಕೊಂತ ಇರು. ಇನ್ನ ಒಂದು ತಾಸು ಇಲ್ಲಿದ್ದ ಹೋಗೋಣ. ಹಾಂ, ನಕ್ಕೊಂತ ಇರು ಮಂಜು. ಮಂಜು, ನಿನ್ ಸಂಬಂಧ ನಾನು ನೋಡು ಎಷ್ಟು ಬದಲಾಗಿ, ನೀನೇ ನೋಡಿದ್ರೆ ಹಿಂಗೆ ಮಾಡತ್ತಿ. ಸರಿ, ನಾ ಹೊಕ್ಕಿ ನೋಡು, ಇಲ್ಲೇ ಹಾಕೋತ ಕುಂದ್ರು. That's like a good bye. ನನ್ನ ಡಾರ್ಲಿಂಗ್ ಅಂದ್ರೆ ಹಿಂಗಿರ್ಬೇಕು. I love you Manju.
I love you Chinni. ನೀನಿದ್ರೆ ನನಗೆ ಎಲ್ಲ ಮರ್ತು ಬಿಡ್ತೀನಿ ನೋಡು, ನನ್ನ ಬಂಗಾರಿ ನೀನು. ನಾವು ಜಲ್ದಿ ಲಗ್ನ ಆಗ್ಬಿಡೋಣ, ಇವ್ರದ್ದೆಲ್ಲ ಬಿಟ್ಟು ಸುಮ್ಮ ಸಿಟಿಗೆ ಹೋಗಿ ಮೆಟ್ಟಾಗ್ಬಿಡೋಣ. ಇವ್ರು ಮೂರು ಮಂದಿ ಏನಾದರೂ ಮಾಡ್ಕೊಳ್ಳಿ, ನನಗೆ ನಿನ್ನ ಬಿಟ್ಟಿರೋಕೆ ಆಗ್ತಾ ಇಲ್ಲ ಚಿನ್ನಿ.
ಇಷ್ಟೊತ್ತನ ಅದು ಇದು ಅಂತ ಏನೇನೋ ಅನ್ಕೊಂಡು ಕುತ್ಕೊಂಡಿದ್ದಿ, ಈಗ ನೋಡಿ ಎಷ್ಟು ಹತ್ರ ಬಂದು ಕುತ್ಕೊಂಡಿ. ದೂರ ಕುತ್ಕೋ, ನನಗೆ ನಾಚಿಗೆ ಬರುತ್ತೆ. ನೀ ದೂರ ಕುತ್ಕೋ. ದೂರ ಕುತ್ಕೊ ಅಂದ್ ಕೂಡ ನಾನು ದೂರ ಕುತ್ಕೊಂಡ್ಬಿಟ್ಟ. <laughs> ಬಾ ಇಲ್ಲಿ ಹತ್ರ ಕುತ್ಕೋ.
ಚಿನಿ, ನಾ ಇಬ್ರು ಲಗ್ನ ಆಗಿ ಎಷ್ಟು ಮಕ್ಕಳು ಮಾಡೋಣ? ಒಂದು 6 ಮಕ್ಕಳು ಬೇಕು. ಯಾಕಂದ್ರೆ ನಾ ಒಬ್ಬನೇ ಇದ್ದೀನಿ, ಅದ್ರ ಸಂಬಂಧ 3 ಗಂಡು ಮಕ್ಕಳು, 3 ಹೆಣ್ಮಕ್ಳು. ಹಾಂ.
ನಂಗೆ ನಾಚಿಗೆ ಬರುತ್ತೆ, ನೀನು ಹಂಗೆಲ್ಲ ಮಾತಾಡಬೇಡ. ಆರು ಮಕ್ಕಳ ನನಗೆ ಆಗಂಗಿಲ್ಲಪ್ಪ, ಒಂದೇ ಮಗು ಸಾಕು ನಿನ್ನಂಥದ್ದು.
ಬೇಡ, ನಿನ್ನಂಥದ್ದು ಒಂದು ಹೆಣ್ಮಗು ಇದ್ರೆ ಸಾಕು ನನಗೆ. ನನ್ನ ಬಂಗಾರಿ ನೀನು, ನನ್ನ ಮುದ್ದು ನೀನು.
<laughs> ಈಗ ನನ್ನ ಮುದ್ದು ಈಗ ಆಯ್ತು ನೋಡಿ ನೀನು. ಇಷ್ಟೊತ್ತನ ನಿನ್ನ ಮಕ ನೋಡೋಕ್ಕಾಗ್ಲಿಲ್ಲ ನನಗೆ. ಸರಿ ಹೋಗೋಣ.
ಚಿನಿ, ಈಗ ಬಿಸಿಲೈತಿ, ಬೇಡ, ಸಂಜೆಗೆ ಹೋಗೋಣ ಇಬ್ರು. ನೋಡಿ ಇಲ್ಲಿ ಎಷ್ಟು ಚಂದ ಐತಿ, ಬಿಟ್ಟು ಹೋಗಕ್ಕೆ ಮನಸ್ಸು ಆಕತೈತೆ ನಿನಗೆ? ನನಗಂತೂ 3 ದಿನ ಬಿಟ್ಟಿದ್ದೀನಿ ನಿನ್ನ, ಗೊತ್ತೇನ? 3 ದಿನ ನೋಡಿಲ್ಲ ನನಗೆ, 3 ವರ್ಷ ಆದಂಗೆ ಆಯ್ತು. ಯಾವಾಗ ನೀನು ನೋಡ್ತೀನಿ ಅಂತೇಳಿ ಅಲ್ಲಿಂದ ಓಡ್ಕೊತ ಬಂದೆ. ಆಮೇಲೆ ನಮ್ಮವ್ವ ಫೋನ್ ಹಚ್ಚಿ ಹಂಗ ಹಿಂಗೆ ಅಂತ ಹೇಳಿದ್ಲು, ಅದೊಂದು ತಲೆ ಕುಂತ. ಆದರೂ ನೀನು ಭಾಳ ನಂಗೆ ನೆನಪಾಗಕತ್ತಿದ್ದು ಗೊತ್ತೇನ? ನೀನು ಬಿಟ್ಟಿರಕ್ಕೆ ಆಗ್ತಿಲ್ವಲ್ಲ ನನಗೆ. ಜಲ್ದಿ ಹೇಳ್ಬಿಡ ಮನ್ಯಾಗ. ನಮ್ಮ ಮನ್ಯಾಗಂತೂ ಈಗ ಗೊತ್ತೈತಿ, ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಾರ. <clears throat> ಇದೊಂದು ನೆಡ್ಬಾರ್ದು ಹಾವು ನಡೆದೈತಿ. ಇದು ಹೆಂಗಾರ ಏನಾರ ಆಗಲಿ, ಹಾಳು ಬಿದ್ದು ಹೋಗ್ಲಿ 3 ಮಂದಿ. ನನಗಂತೂ ನೀನು ಬಿಟ್ರಕ್ಕಾಗಲ್ಲ. ನಿಮ್ಮ ಮನ್ಯಾಗ ಯಾವಾಗ ಹೇಳ್ತೀನಿ ನೋಡಿ ಹೇಳಿ, ನಿಮ್ಮ ಅಣ್ಣಗೆ ಹೇಳು, ಇಲ್ಲ ನಿಮ್ಮ ವೈನಿಗೆ ಹೇಳು. ಪಾಪ ನಿಮ್ಮ ವೈನಿಯರು ಭಾಳ ಚಲೋ ಅದಾರ. ಹಾಂ, ಜಲ್ದಿ ಲಗ್ನ ಆಗಿ ಸಿಟಿಗೆ ಮೆಟ್ಟ ಬಿಡೋಣ.
ಆಯ್ತು, ನನಗೂ ನೀನು ಬಿಟ್ಟಿರಕ್ಕಾಗಲ್ಲ, ಹೇಳ್ತೀನಿ ಮನ್ಯಾಗ. ನನಗೂ ನೀನು ನೋಡ್ಲಿಕ್ಕೆ ಸಮಾಧಾನನೇ ಆಗಲ್ಲ ಗೊತ್ತಾನ. ನಾ ಎಷ್ಟು ಸರಿ ವಿಡಿಯೋ ಕಾಲ್ ಮಾಡಿದೆ, ನೀನು ವಿಡಿಯೋ ಕಾಲೇ ಮಾಡಲಿಲ್ಲ. ನನಗೆ ಭಾಳ ಬೇಜಾರಾಯ್ತು. ಎಲ್ಲದ ನೀವು, ಯಾವ ಹುಡುಗಿ ಜೊತೆ ಅದ ನಾನು ನಂಗೆ ಆಗ್ಬಿಡ್ತು ಗೊತ್ತಾನ. ನನಗೆ ಭಾಳ ಸಿಟ್ಟು ಬಂತು, ವಿಡಿಯೋ ಕಾಲ್ ಮಾಡ್ಲಿಕ್ಕೆ ಮಾಡಲಿಲ್ಲ ನೀನು. ಎಷ್ಟು ನನಗೆ ನಿದ್ದೆ ಮಾಡಿಲ್ಲ ಗೊತ್ತನ.
ಅಯ್ಯೋ, ವಿಡಿಯೋ ಕಾಲ್ ರಿಸೀವ್ ಮಾಡ್ಕೊಂತೀನಿ ಎಲ್ಲ ಅದಾರಲ್ಲ ದೋಸ್ತರು, ನನ್ನ ಕೈ ಕೊಡು ನಿನ್ನ ಕೈ ಕೊಡು ಅಂತೇಳಿ ಕಸ್ಕೊಳಕತ್ರು. ಮತ್ತೆ ಎಲ್ಲಿ ಕಿರಿಕಿರಿ, ನಮ್ಮ ಹುಡುಗಿನ ಯಾರು ನೋಡ್ಬಾರ್ದು ಅಂತಂದು ಬಂದ್ ಮಾಡಿಬಿಟ್ಟೆ. ಬೇಸರ ಮಾಡ್ಕೊಬೇಡ ನನ್ನ ಬಂಗಾರಿ. ನೀ ಬೇಸರ ಮಾಡ್ಕೊಂಡೆ ಅಂದ್ರೆ ನನ್ನ ಹಾರ್ಟ್ ಬೀಟ್ಸ್ ನಿಂತು ಹೋಗ್ಬಿಡ್ತೈತಿ ಗೊತ್ತನ? ಯಾವತ್ತಿದ್ರು ನೀ ನನಗೆ ಒಂಥರ ಲವ್ಲಿ ಗರ್ಲ್, ಲವ್ಲಿ ಗರ್ಲ್ ಗೊತ್ತನ? I love you ಚಿನ್ನ. ನಿನ್ನ ಬಿಟ್ಟು ಬೇರೆ ಯಾವ್ದಾರು ಹುಡುಗಿ ನೋಡ್ತೀನಿ ಅಂತ ತಿಳ್ಕೊಂಡೆ? ಹಾಂ, ಕನಸಲ್ಲಿನೂ ನಾನು ನೆನೆಸ್ಕೊಳ್ಳಲ್ಲ. ಸಣ್ಣವಿರಕಲೆ ನೀನು ಹಿಂದೆ ಹಿಂದೆ ಅಡ್ಡಾಡ್ತಿದ್ದೆ, ನಾನು ಗೊತ್ತೈತೆ ನಿನಗೆ? ಹಾಂ, ನೀನು ಅಂಗಿ ಹಾಕೊಂಡು ಹಂಗೆ ಹಂಗೆ ಅಂತ ಓಡಾಡ್ತಿದ್ದಿಲ್ಲ, ಅವಾಗ ನಾನು ನಿನ್ನ ಹಿಂದಿಂದ ಓಡಾಡ್ತಿದ್ನಲ್ಲ. ಯಾವಾಗ್ಲೂ ನಾನು ನಿನ್ನ ಪ್ರೀತಿಸ್ಕೊತಾನೆ ಬಂದೀನಿ, ಮುಂದಾದ್ರೂ ನಿನ್ನ ಪ್ರೀತಿಸ್ತೀನಿ, ಸಾಯೋತನೂ ನಿನ್ನ ಪ್ರೀತಿಸ್ತೀನಿ. ನಾ ಸಾಯ್ಬೇಕಾದ್ರೆ ನಿನ್ನ ತೊಡಿ ಮೇಲೇ ಸಾಯ್ಬೇಕನ್ನೋದು ಆಸೆ ನನಗೆ ಗೊತ್ತನ್ ಚಿನ್ನಿ. ನಿನ್ನ ಬಿಟ್ಟು ನನ್ನ ಪ್ರಪಂಚದಲ್ಲಿ ಏನೂ ಇಲ್ಲ ನನ್ನ ಬಂಗಾರ.
ಮಂಜು, ನೀ ಸಾಯಿ ಮಾತು ಮಾತಾಡ್ಬೇಡ, ನನ್ನ ಮನ್ಸಿಗೆ ಭಾಳ ನೋವಾಗುತ್ತೆ. ನೀನು ಹಂಗೆಲ್ಲ ಮಾತಾಡಬೇಡ ಮಂಜು, ನೀನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ. ನೀನು ಈ ಥರ ಸಾಯಿದು ಗೀದು ಮಾತಾಡ್ಬೇಡ, ನಾನು ಸತ್ತೋಗ್ಬಿಡ್ತೀನಿ ನಿನಗೇನಾರ ಅಂತಂದ್ರೆ.
ಅಯ್ಯೋ ಬಂಗಾರಿ, ಸುಮ್ಮ ಹಂಗ ಅಂದೆ. ಬಾ ಹೋಗೋಣ ಬಾ, ಹೊತ್ತಾಗತ್ತೆ. ಮತ್ತೆ ನಿಮ್ಮ ಮನ್ಯಾಗ ಏನಾರ ಅಂದಾರು ನಿನ್ನ ಮಾರಿ ನೋಡೋಕ್ಕಾಗೋದಿಲ್ಲಪ್ಪ, ಹಿಂಗತೆ ಇರ್ಬೇಡ. ಮತ್ತೆ ನೋಡ ಬೇರೆ ಹುಡುಗಿ ನೋಡ್ಬಿಡ್ತೀನಿ ನೀ ಹಿಂಗೆ ಮಾರಿನ ಮಾಡಿದೆ ಅಂದ್ರೆ.
ಹ್ಞೂ ಹ್ಞೂ ನಾ ಇವತ್ತು ನಕ್ಕೊಂತ ಇರ್ತೀನಿ. ಅದು ನೀನೇ ಅಂತ ಮಾತು ಮಾತಾಡಿದೆ ಅಂದ್ರೆ ನಡೆಯಂಗಿಲ್ಲ, ಮತ್ತೆ ದೊಡ್ಡ ಜಗಳನ ಮಾಡ್ಬಿಡ್ತೀನಿ ನೋಡಿ ಮತ್ತೆ. ಬಾ ಹೋಗೋಣ. ಅಣ್ಣರ ಅಣ್ಣರ, ಸ್ವಲ್ಪ ಇಲ್ಲಿ ಬರ್ರಿ, ಒಂದು ವಿಷಯ ಕೇಳಬೇಕಿತ್ತು.
ಯಾರು? ಯಾಕಮ್ಮ ನನ್ನ ಯಾಕೆ ಕರ್ದಿ?
ಬಾಬಾರ, ಒಬ್ಬಾಕಿ ಪ್ಯಾಂಟು ಟೀ ಶರ್ಟು ಅದು ಗಂಡ್ಮಕ್ಳಿಗೆ ತಂಗಿ ಹಾಕೊಂಡು ಹುಡುಗಿ ಒಬ್ಬಾಕಿ ಬೆಳ್ಳನಕಿ ಚೀಟಿ ಚಿಪಾಟಿ ಮಾಟ ಮಂತ್ರ ಇಂಥದ್ದು ಏನಾರ ಮಾಡಿಸ್ಕೊಂಡು ಮಂತ್ರಿಸ್ಕೊಂಡು ಏನಾರ ಹೋಗ್ಯಾಳನ್ರಿ ಬಾಬಾರ? ಹಂಗಿದ್ರೆ ಹೇಳ್ರಿ ಸ್ವಲ್ಪ ನಮಗೂ.
ಇಲ್ಲಿ ಅಂಥದ್ದು ಯಾರೂ ಬರಂಗಿಲ್ಲ. ನಿಮ್ಮಂಥವ್ರ ಬರ್ತಾರೆ. ಸಣ್ಣ ಸಣ್ಣ ಹುಡುಗಿ ಅದು ಯಾರೂ ಬರುವುದಿಲ್ಲ ಇಲ್ಲಿ. ನೀವು ಯಾಕೆ ಹಂಗೆ ಅನ್ಕೊಂಡ್ರಿ? ಹಾಂ, ಇಲ್ಲಿ ಯಾರೂ ಬಂದಿಲ್ಲ. ನೀವೇನಾದ್ರ ಮಾಡ್ಸಕ್ಕೆ ಬಂದಿರೇನು?
ಹೌದು ಹೌದ್ರಿ, ಹಾಂ ಮಾಡಿಸ್ಬೇಕು. ಎಷ್ಟು ತಗೋತೀರಿ ರೊಕ್ಕ?
ನಮ್ಮದಕ್ಕೂ ರೊಕ್ಕ ಒಂದೊಂದಕ್ಕೆ ಇದೆ. ಸಾಯಬೇಕು ಅಂತೇಳಿ ಮಾಡ್ಸಿದ್ರೆ ಅದಕ್ಕೆ 10,000. ಬರೀ ಕಾಲು ಕೈಯ ಮುರಿಬೇಕು, ಮೂಲೆ ಕುಂದ್ರಬೇಕಂದ್ರೆ ಅದಕ್ಕೆ 5,000. ಬರೀ ಮನೆ ಬಿಟ್ಟು ಹೋಗೋದು ಮತ್ತು ಸ್ವಲ್ಪ ಏನಾರ ಸುಸ್ತಾಗಿ ಮಲ್ಕೊಳ್ಳೋದು ಅದಕ್ಕೆ 3,000. ಹಾಂ, ಮತ್ತು ನೀವು ಹೆಂಗೆ ಹೇಳ್ತೀರಿ ನಾವು ಹಂಗೆ ಮಾಡಿಕೊಡ್ತೇವೆ.
ಬಾಬಾರ, 10,000 ಯಾಕ, 15,000 ಕೊಡ್ತೀನಿ. ಒಂದು ವಾರದಾಗ ಗೊಟಕ್ ಅನ್ಬೇಕಿ. ಹಾಂ, ಚಿಲಿಮಿಲಿ ಚಿಲಿಮಿಲಿ ಒದ್ದಾಡಿ ಸಾಯ್ಬೇಕು. ನನ್ನ ಗಂಡ ನನ್ನ ಭಾಳ ಪಿರುತಿ ಮಾಡೋಕು. ಹ್ಞೂ, ಹಂಗೆ ಮಾಡ್ಕೊಡ್ರಿ. ಹಾಂ, ರೊಕ್ಕ ನೀವು ಚಿಂತನೆ ಮಾಡಕ್ ಹೋಗ್ಬೇಡ್ರಿ. ಸತ್ತುಗಳೇನ ಒಂದು ಅರ್ಧ ಕೊಡ್ತೀನಿ, ಸಾಯ್ಕಿತ ಮೊದಲು ಒಂದು ಅರ್ಧ ಕೊಡ್ತೀನಿ. ಮಾಡ್ತೀರಾ ಹಂಗ?
ಆಯಿತು, ಮಾಡಿ ಕೊಡ್ತೀನಮ್ಮ. ಯಾರು ಸಾಯ್ಬೇಕು ಈಗ?
ಆಕಿನ ನಮ್ಮ ಮನೆಗೆ ಹೋಗ್ಬೇಕು ಬಂದಾಳ್ರಿ ಚೈತ್ರ ಅಂತೇಳಿ, ನನ್ನ ಗಂಡನ್ನ ಇಟ್ಕೊಂಡಾಳಕಿ. ಹಾಂ, ಲಗ್ನ ಆಗಿನ ಅಂತೇಳಿ ಬಂದು ಮನೆಗೆ ಹೊಕ್ಕೊಂಡಾಳ್ರಿ. ಅದಕ್ಕೆ ಆಕಿನ ಸಾಯ್ಬೇಕು, ಚಿಲಿಮಿಲಿ ಚಿಲಿಮಿಲಿ ಒದ್ದಾಡಿ ಸಾಯ್ಬೇಕು. ಹಂಗ ಕಟ್ಟು ಪಟಕ್ಕನಂಗೆ ಸಾಯ್ದಲ್ಲ, ಒದ್ದಾಡಿ ಹಿಂಗ ಹಂಗ ಹೊಳ್ಳಾಡಿ, ಹಾಂ ಯಾಕಾರ ಬಂದಿ ನೀ ಮನೆಗೆ ಅಂತೇಳಿ ಇದು ಮಾಡ್ಕೊಂಡು ಸಾಯ್ಬೇಕು. ಹಂಗೆ ಸಾಯ್ಬೇಕು ನೋಡು. ಹಾಂ, ನಾನು ನೋಡಿ ಖುಷಿ ಪಡ್ಬೇಕಾಕಿ ಸಾಯ್ದು ನೋಡಿ. ಹಂಗತೆ ಮಾಡ್ಕೊಡ್ರಿ.
ಆಯ್ತಮ್ಮ, ಮಾಡಿಕೊಡ್ತೀನಿ. ಏನಾರ ಆದ್ರೆ ನನ್ನ ಮೇಲೆ ಅಲ್ಲ, ನನ್ನ ಹೆಸರು ಹೇಳಬಾರ್ದಾ ನೀನು? ಎಲ್ಲಿ ಬರಬಾರ್ದು ನನ್ನ ಹೆಸರು. ಹಾಂ, ಮತ್ತು ಹೆಸರು ನನ್ನ ಹೆಸ್ರು ಬಂತಂದ್ರೆ ನಾನು ಈಕನ ಮಾಡಿಕೊಡು ಅಂತ ಹೇಳಿದ್ಲು, ಮಾಡಿಕೊಟ್ಟಿನಿ ಅಂತ ಹೇಳ್ತೀನಿ. ಹಾಂ,
ಮಾಡ್ಕೊಡ್ರಿ ಬಾಬಾರ, ಒಟ್ಟೆ ಉಸಿರು ಹೊಡೆಯಂಗಿಲ್ಲ ನಾನು, ಯಾರ ಮುಂದೆ ನಿಮ್ಮ ಹೆಸರು ತೆಗಿಯಂಗಿಲ್ಲ ನಾನು. ಹಾಂ, ನೀವು ಹೇಳ್ರಿ ಏನೇನು ಬೇಕು ತರ್ತೀನಂತ.
ಆಯಿತು, ನೀನು ಎಲ್ಲ ತೊಗೊಂಬಂದು ಇವತ್ತು ಸಂಜೆಗೆ ತಂದು ಕೊಡು. ಹಾಂ, 12 ಗಂಟೆಗೆ ನಾ ರಾತ್ರಿ ಅದನ್ನು ಪೂಜೆ ಮಾಡಿ ಸುಡ್ಗಾಡ್ನ್ಯಾಗ ಕುಂತು ಪೂಜೆ ಮಾಡ್ಬೇಕು. ಅದೆಲ್ಲ ಮಾಡಿ ತೊಗೊಂಡು ಕೊಡ್ತೀನಿ ನಾನು. ತಂದು ನೀನು ಒಟ್ಟು 3 ಗಂಟೆಗೆ ಬರ್ಬೇಕು ನೀನು. 3 ಗಂಟೆಗೆ ಬಂದು ತೊಗೊಂಡು ಹೋಗ್ಬೇಕು. ಆಕಿಗೆ 6 ಗಂಟೆ ಅಂತಲೇ ಹೊಟ್ಟೆ ಕೊಡ್ಬೇಕು. ಹೆಂಗೆ ಕೊಡ್ತೀನಿ ನೋಡು, 6 ಗಂಟೆಗೆ ಎಬ್ಬಿಸಿ ಆಕಿ ಕೊಡ್ಬೇಕು. ಆಮೇಲೆ ಆಕಿ ಏನಾರ ಆಗಿ ಸತ್ಲ ನನ್ನ ಹೆಸರಂತೂ ಬರಬಾರ್ದು. ಆದ್ರೆ ನಾನು ಊರಾಗ ಇರಂಗಿಲ್ಲ, ಒಂದು ವಾರ ಹೊಕ್ಕಿನಿ. ಜಲ್ದಿನ ಮಾಡಿ ಕೊಡ್ತೀನಿ, ತೊಗೊಂಬಾ.
ಅಯ್ಯಪ್ಪ ರವ್ವ, ಇಟ್ಟು ದೂರ ಇವನ್ ಹುಡುಕೊಂಡು ಬಂದಿಯ? ಇವಂಗ ನಿನಗೇನ ಕುಚ್ಚು ಕುಚ್ಚು ಐತೇನು? ಅದಕ್ಕೆ ನಿನ್ ಗಂಡ ಇನ್ನೊಂದು ಲಗ್ನ ಆಗಿರ್ಬೇಕು ನೋಡು. ಈಗ ಗೊತ್ತಾತ ನಿನ್ ಲಗ್ನ, ನಿನ್ ಗಂಡ ಯಾಕೆ ಲಗ್ನ ಆಗ್ಯಾನ ಅಂದ್ರ ಈ ಹೊಲಸು ಮಾರಿ ಬಾಬಾನ್ ಜೊತೆ ಮಾತಾಡಕ್ ಬರ್ತೀಯಲ್ಲ, ಅದಕ್ಕೆ ಲಗ್ನ ಆಗ್ಯಾನವ. ಹಾ, ಅಲ್ಲ ಇಟ್ಟು ದೂರ ಬರುದ ಈ ಉಪ್ಪ ಮನಿಯಲ್ಲಿ ಊರಲ್ಲಿ ಈ ಮನಿಯಲ್ಲಿ ನಾನು ನಮ್ಮ ಕುರಿಗೂ ತಗೊಂಡಿನಿ ಹೊಸ ಎರಡು ಕುರಿನ ಮೈಸಾಕಂತೇಳಿ ಬಂದಿದ್ದೆ. ಅಲ್ಲೇ ಕಟ್ಟಿ ಹಾಕಿ ಈ ಕಡೆ ಮನೆಗೆ ಹೋಗಿ ನೀರು ತರ್ಬೇಕಂತೇಳಿ ಹೊಂಟಿನಿ. ಇಲ್ಲಿ ನೋಡ್ತೀನಿ ಕರ್ಮ ಕಾಂಡ ನೋಡಕತ್ತೀನಲ್ಲ ಯವ್ವ. ನಿಂದ್ರ ಊರಾಗ ಹೋಗಿ ಎಲ್ಲರ ಮುಂದೆ ಹೇಳ್ತೀನಿ, ಏ ನಿನ್ನ ಪಾರಿ ಇಂಥದ ಮಾಡಕತ್ತೀಯ ನೀನು? ಹಾ ಮಾಡ್ತೀನಿ ನಿಂದ್ರ ನೀನು. ಯವ್ವ ಈಕೆ ನೋಡಿದ್ಲ ಮುಗಿದು ಹೋತು. ಏನ್ ಹೇಳ್ಯವ ಏನ್ ಹೇಳಿ? ಏ ಇಲ್ಲ, ನನ್ನ ಗಂಡ ಈ ಕಡೆ ಹೋಗ್ಯಾನ, ಅದಕ್ಕ ನೀವು ಸಟ್ಕೊಂಡು ಹೋಗ್ಯಾನ, ಅದ್ರ ಸಂಬಂಧ ಹುಡ್ಕಕ್ಕಂತೇಳಿ ಬಂದೆ. ಇವ ಇಲ್ಲಿ ನಿಂತಿದ್ದ ಕೇಳಾಕತ್ತಿದ್ದೆ, ಬಾಬಾ ಎಲ್ಲಾರು ನೋಡಿದ್ರ ನನ್ನ ಗಂಡನ ಅಂತೇಳಿ ಕೇಳಾಕತ್ತಿದ್ದೆ. ಯವ್ವ ಏನ್ ನೀ ಏನ ಹಿಂಗ್ ತಿಳ್ಕೊಳಕತ್ತಿಯಲ್ಲ? ಆ ಅಂದ್ರ ನೀನು ಸೆಟ್ಕೊಂಡ್ ಮನಿ ಬಿಟ್ಟು ಬಂದ್ಬಿಟ್ಟೆ, ಇವನ್ ಜೊತೆನೆ ಬಳೆ ಮಾಡ್ತೀನಿ ಅಂತೇಳಿ. ಚಲೋ ಆತು ಬಿಡವ. ಹಾ, ನಿನಗ ನೋಡಿದ್ರೆ ಆಕಿನ ಜೊತೆ ಬಳೆ ಮಾಡ್ತೀನಿ ಅಂತೇಳಿ ಕೂತಾನೆ, ನೀ ನೋಡು ಇವನ್ ಜೊತೆ ಬಳೆ ಮಾಡ್ತೀನಿ ಅಂತ ಕೂತೆ. ಚಲೋ ಆತ್ ಬಿಡು. ಏನ್ ನೋಡಿದೆ ಯವ್ವ ಇವನ್ ಹರ್ಕ ಪರ್ಕ ಅವು ಮೀಸಿ ನೋಡಿದೇನು? ಆ ಹರ್ಕ ಪರ್ಕ ಹೋತ್ ಗಡ್ಡ ನೋಡಿದೆ? ಆ ತಲೆ ಮ್ಯಾಗ ಒಂದೇನ ಹೊಸ್ಕೊಂಡ್ ಕುಂದ್ ನಿಂತಾನಲ್ಲ, ಅದನ್ನ ನೋಡಿ ಬೆರಗಾದೇನ ಯವ್ವ? ಅಂತ ಚಂದೊಳ್ಳೆ ಚಲೋ ಗಂಡನ್ ಬಿಟ್ಟು. ಹಾ, ಅಯ್ಯಯ್ಯವ್ವ, ನಿನಗೇನ್ ಬಂದಿತ್ತ ಯವ್ವ ಹೋಗುದು ಕೆಟ್ಟ ಬ್ಯಾನಿ. ಅಯ್ಯಯ್ಯ, ಇನ್ನ ಚೈತ್ರ ಹುಡುಗಿ ಅದ ಚಲೋ ಬಿಡ ಯವ್ವ. ಹಾ, ನೀ ಮುದುಕಿಯಾಗಿ ನೋಡು ಇವನ್ ಜೊತೆ ಇರ್ಬೇಕಂತೇಳಿ ಬಂದಾಳಂತ ಶಟ್ಕೊಂಡು ಚಲೋ ಮಾಡ್ತೀಯವ. ಇರು, ಇಂಥ ಗುಡಿಸಲ್ದಾಗ ಹೋಗಿ ಮಂದಿ ಕರ್ಕೊಂಡ್ ಬರ್ತೀನಿ. ಯವ್ವ, ಏನು ಎಲ್ಲಿಂದ ಬಂತ ಯವ್ವ ಇದು ಶನಿ ಬಂದಂಗ? ಯವ್ವ, ನಾವಲ್ಲಿವ ಯವ್ವ. ಏ ಇಲ್ಲಿ ಬೇ ಯಮ್ಮನ, ಹಂಗಲ್ಲ ಅಂದಿದ್ದು. ನನ್ನ ಗಂಡ ಈ ಕಡೆ ಹೋಗ್ಯಾನ ಸೆಟ್ಕೊಂಡು ಕರೆಯಕ್ ಬಂದಿನ ಯವ್ವ, ನೀ ಏನ್ ತಪ್ಪು ತಿಳ್ಕೊಳಕತ್ತಿಲ್ಲ? ಆ ಅಂದ್ರ ಯಾರು ನೀನ್ ಕರೆಯಕ್ ಬಂದ್ರು ನೀ ಹೋಗಂಗಿಲ್ಲ. ಇವನ್ ಜೊತೆನ ಬಳೆ ಮಾಡ್ತಿ, ಇವನ್ ಜೊತೆನ ಇರ್ತಿ, ಇವನ್ ಜೊತೆನ ಮಕ್ಳು ಮಾಡ್ಕೊಂತೀಯ. ಮಾಡ್ಕೊರವ ಹೋತ್ ಗಡ್ಡ ನೋಡಿ ಮಾಡ್ಕೊ, ಅಂತಾವ ಒಂದ್ ನಾಲ್ಕು ಹುಟ್ಲಿ. ಹಾ.
ಏ ಅಮ್ಮ, ನಂದು ಹೋತ್ ಗಡ್ಡ ಏನ್ ಮಾತಾಡ್ತಿ? ನಾನು ಸುಂದರಾಂಗ ಚಲುವ. ಹಾ, ನನ್ನ ನೋಡಿ ಎಷ್ಟು ಹುಡುಗಿಯರು ಬಂದು ಇದ್ದಿದ್ದು ಹೋಗ್ಯಾರ ಅನ್ನೋದು ನಿನಗೇನು ಗೊತ್ತು? ಬೇರೆ ದೇಶದಿಂದ ಎಲ್ಲ ಬಂದು ಹೋಗ್ತಾರ. ಹಾ, ನನ್ನಂತ ಚಲುವ ಈ ಊರಲ್ಲಿ ಯಾರೂ ಇಲ್ಲ. ಏನ್ ಮಾತಾಡ್ತಿ ನೀನು?
ಯವ್ವ ಪಾರಿ, ಆ ನಿನ್ನಂತ ಚಲಿನ ಎಲ್ಲಿ ನೋಡಿಲ್ಲ ಅಂತ ಅವನಿಗೆ. ಆ ನೀ ನೋಡು, ಮಗ ತಿರುಗಿ ಲಗ್ನಕ್ಕೆ ಬಂದಾನ ಬಿಟ್ಟು ಈ ನೀ ಲಗ್ನ ಯಾಕೆ ನಿಂತ್ಯಾ? ಇಂಥ ತಿರ್ಬೋಕಿನ ನೋಡಿ, ಮಾಟಗಾರ ನೋಡಿ ಮದ್ವಿ ಮಾಡ್ಕೊಳಕತ್ತಿಲ್ಲ ಯವ್ವ. ನಿನಗೆ ಹೋಗುದು ಎಂತದ್ ಬಂದೈತೆ ಯವ್ವ, ಹೊತ್ಕೊಂಡು ಹೋಗೋದು. ಹಾ, ಅಮಾಸಿ ಹತ್ರ ಬಂದೈತಿ, ಆತು ಹೊತ್ಕೊಂಡು ಹೋಗಾಕ ಬಂದೈತೆ ನಿನಗೆ, ಅದಕ್ಕೆ ಹಿಂಗ ಉರಿಯಾಕತ್ತಿ. ಹಾ, ಮಾಟಗಾರನ ಜೊತೆ ಇರ್ತೀನಿ ಅಂತ ಬಂದಿಯಲ್ಲ, ನಿನಗೇನ್ ಬಂತ ಯವ್ವ? ಹೊಕ್ಕಿನ ಯವ್ವ, ಹೇಳ್ತೀನಿ, ಮೊದ್ಲು ಇದನ್ನ ತಡಿತೀನಿ, ಮೊದ್ಲು ಇದನ್ನ ತಡಿತೀನಿ. ಯಮ್ಮ, ಇಲ್ಲಿ ನನ್ನ ಗಂಡ ಸಟ್ಕೊಂಡು ಹೋಗಿದ್ದ, ಅದ್ರ ಸಂಬಂಧ ಕರೆಯಕಂತೇಳಿ ಹೊಂಟಿದ್ದೆ ನಾನು. ಇವರಿಗೆ ಕೇಳಕತ್ತಿದ್ದೆ ಎಲ್ಲಿ ಹೋಗ್ಯಾನ ನನ್ನ ಗಂಡ ಅಂತೇಳಿ. ಅಷ್ಟ ಇವ್ನ ಯಾಕೆ ನಾನು ನೋಡಕ್ ಬರ್ಲಿ? ಯವ್ವ, ನೀ ಏನ್ ಇಟ್ಟು ಚಿರಾಕತ್ತಿ? ಇದನ್ನ ಮೊದ್ಲೇ ಹೇಳ್ಬೇಕಿಲ್ಲ? ಹಾ, ಇಟ್ಟತನ ನಿಂತು ನಿನ್ ಜೊತೆ ಮಾತಾಡ್ಕೋತ ನಿಂತೆ, ನನ್ನ ಕುರಿಗಳು ಏನದು ಏನ? ಹಾ, ಇಷ್ಟೊತ್ತನ ಅವನ ಜೊತೆ ಚಂದಾಗಿ ಮಾತಾಡಿ ಈಗ ಇದನ್ನ ನಾಟಕ ತೆಗದೇನು? ಹಾ, ಆಯ್ತಾ, ನಾನೇನು ಯಾರ ಮುಂದೆ ಹೇಳಂಗಿಲ್ಲ, ಹುಡುಕು ಹೋಗ್ ನಿನ್ ಗಂಡನ್.
ಅಯ್ಯೋ, ಏನ್ರಿ ಅಮ್ಮ ಹಿಂಗೆ ಮಾತಾಡ್ತು? ಒಂದು ನಿಮಿಷ ನನಗೆ ಹಿಂಗೆ ಮಾತಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಿತ್ತು. ಅಯ್ಯೋ ಅಲ್ಲ, ಈ ನನ್ನ ಕಾಪಾಡಿಬಿಟ್ಟು. ಆಯ್ತು, ನೀವು ಹೋಗಿ ತಗೊಂಬರ್ರಿ.
ನಮಸ್ಕಾರ ವೀಕ್ಷಕರೇ, ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.